ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಸಂಕ್ರಾಂತಿ ಹಬ್ಬ ಪೊಂಗಲ್ ನಡೀತಾ ಇದೆ ವಿಜೃಂಭಣೆಯಿಂದ. ಅದಕ್ಕೆ ನನ್ನ ಹೃದಯಪೂರ್ವಕವಾದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಹೊಸಕೆರಳ್ಳಿ ನಾಗರಿಕರಿಗೆ, ನನ್ನ ಪ್ರೀತಿಯ ನಾಗರಿಕರಿಗೆ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವರ್ಷದ ಮೊದಲನೆಯ ಹಬ್ಬ ಆಗಿ ಅವರ ಮನೆಯಲ್ಲಿ ಯಾವಾಗಲೂ ಸದಾ ಸುಖ, ಶಾಂತಿ, ನೆಮ್ಮದಿ ಇರಲಿ ಅಂತ ದೇವರ ಹತ್ರ ಬಯಸ್ತೀನಿ.
ಸರ್, ರಾಮ ಜನ್ಮಭೂಮಿ ಆ, ಉದ್ಘಾಟನೆ ಆಗ್ತಿರೋದು ತುಂಬ ಜನ ಹಿಂದೂಗಳಿಗೆ ಸಂತೋಷದ ಸುದ್ದಿ. ನಿಮ್ಮ ನಿಮಗೆ ಯಾವ ಥರ ಸರ್?
ಮೊದಲನೇ ಇದು ನಮ್ಮ ಭಾರತ ರಾಮರಾಜ್ಯ. ಈ ರಾಮರಾಜ್ಯ ಮುಂದೆ ಬರಬೇಕು ಅಂತ ನಮ್ಮ ನರೇಂದ್ರ ಮೋದಿಯವರು, ನಮ್ಮ ಮೆಚ್ಚಿನ ಪ್ರಧಾನಮಂತ್ರಿ ಅವರು ಒಂದು ಕನಸನ್ನು ಕಟ್ಟಿದ್ರು. ಇವತ್ತು ನನಸಾಗ್ತಿದೆ. ಅವರು ಕೊಟ್ಟ ಮಾತನ್ನು ಇವತ್ತು ಉಳಿಸ್ಕೊಂಡಿದ್ದಾರೆ. ಆ ಆ ಮಾತಿಗೆ ನಾವೆಲ್ಲರೂ ಅವರಿಗೆ ಚಿರಋಣಿಯಾಗಿ ಆ ರಾಮ ಮಂದಿರಕ್ಕೆ ಪ್ರಾಣ ಸ್ಥಾಪನೆ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇರೋದ್ರಿಂದ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ನಮ್ಮ ರಾಮನ ಬರೀ ಫೋಟೋದಲ್ಲಿ ಪೂಜೆ ಮಾಡೋದಲ್ಲ, ಇವತ್ತು ಅಯೋಧ್ಯೆಯಲ್ಲಿ ನಿಜವಾಗ್ಲೂ ಶ್ರೀರಾಮನೇ ಬಂದು ಅಲ್ಲಿ ಪ್ರತಿಷ್ಠೆ ಆಗ್ತಾ ಇದೆ. ಅವನ ಕೃಪೆ ಸದಾ ಎಲ್ಲರೂ, ಎಲ್ಲ ಯಾವುದೇ ಜಾತಿಯಾಗಿರ್ಬೋದು, ಇಲ್ಲಿ ನಾನು ಯಾವುದಕ್ಕೂ ಅವರಿಗೆ ಈ ಪಂಗಡಕ್ಕೆ ಆ ಪಂಗಡಕ್ಕಲ್ಲ, ಈ ರಾಮರಾಜ್ಯ ಅಂದಮೇಲೆ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಯಾಕಂದರೆ ರಾಜ ಒಬ್ಬನೇ, ಎಲ್ಲ ಜಾತಿಯಾಗಿ ಎಲ್ಲ ಇದಕ್ಕೂ ಕ ಇದಕ್ಕೂ ಅವರೊಬ್ಬರೇ. ರಾಮ ಮತ್ತೆ ಹುಟ್ಟಿ ಬರ್ತಾನೆ ಇಪ್ಪತ್ತೆರಡನೇ ತಾರೀಕು, ನಮ್ಮ ದೇಶವನ್ನು ಕಾಪಾಡ್ತಾನೆ, ಇಡೀ ಪ್ರಪಂಚವನ್ನು ಆಳ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಪೂಜಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಪ್ಪತ್ತೆರಡನೇ ತಾರೀಕು ಎಲ್ಲ ಕಡೆ ಅಕ್ಷತೆ, ಈಗಲಿಂದನೇ ಅಕ್ಷತೆ ಕೊಡೋದಾಗ್ಲಿ ಕರಪತ್ರ ಕೊಡೋದಾಗ್ಲಿ ಹಂಚಿದ್ದಾರೆ. ನಿಮ್ಮ ವಾರ್ಡಲ್ಲಿ ಯಾವ ಥರ?
ನಮ್ಮ ವಾರ್ಡಲ್ಲಿ ಆಲ್ಮೋಸ್ಟು ಎಲ್ಲ ಮನೆಗಳಿಗೂ ಒಂದು ಎಂಬತ್ತು ಪರ್ಸೆಂಟ್ ಮನೆಗಳಿಗೆ ತಲುಪಿದೆ. ಈ ಕೆಲವೊಂದು ಮನೆಗಳೆಲ್ಲ ಲಾಕ್ ಆಗಿರೋರು, ಊರಲ್ಲಿ ಇಲ್ದಿರೋರಿಗೆಲ್ಲ ತಲುಪಿಲ್ಲ, ಕೆಲವರು ಮನೆಗಳಿಗೆ ಹೋಗೋಕ್ಕಾಗಿಲ್ಲ. ಆದರೂ ಕೂಡ ಇನ್ನೂ ಟೈಮ್ ಇದೆ, ಇಪ್ಪತ್ತೆರಡನೇ ತಾರೀಕುವರೆಗೂ ಟೈಮ್ ಇದೆ. ಹಾಗಾಗಿ ಇನ್ನೂ ಸ್ವಲ್ಪ ಮನೆಗಳಿಗೆ ತಲುಪಿಸೋದಕ್ಕೆಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಪ್ರತಿಯೊಬ್ಬರೂ ನಮ್ಮ ಪಕ್ಷದ ಕಾರ್ಯಕರ್ತರಾಗಿರಬಹುದು ಮತ್ತು ಆರ್ ಎಸ್ ಎಸ್ ಅವರಾಗಿರಬಹುದು, ಅದು ಮೊದಲಾಗಿ ನಮ್ಮ ಅವರಿಗೆ ನಮ್ಮ ಶ್ರೀರಾಮನ ಭಕ್ತರಾಗಿ ಅವರಾಗೇ ಸ್ವತಃ ಎಲ್ಲ ನಿಂತು ರಾಮ ಜನ್ಮಭೂಮಿಗೆ ಪ್ರಾಣ ಸ್ಥಾಪನೆ ಮಾಡಬೇಕು ಅಂತ ಅಕ್ಷತೆ ಮತ್ತು ಅದ್ರ ಬಗ್ಗೆ ಅಯೋಧ್ಯೆ ಬಗ್ಗೆ ತಿಳುವಳಿಕೆಯನ್ನು ಕೊಡೋದಕ್ಕೆ ಮುಂದಾಗಿ ಬರ್ತಾ ಇದ್ದಾರೆ. ನಮ್ಮ ಹೊಸಕೆರೆಯಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ.
ಸರ್, ಎರಡು ವಿಶೇಷತೆ, ಒಂದು ಸಂಕ್ರಾಂತಿ ಹಬ್ಬ, ಇನ್ನೊಂದು ನಿಮ್ಮ ಒಂದು ಹುಟ್ಟಿದ ಹಬ್ಬ. ಈ ಒಂದು ಹಬ್ಬನ ನಿಮ್ಮ ಸ್ನೇಹಿತರಾಗಲಿ ಹಿತೈಷಿಗಳಾಗಲಿ ಹಬ್ಬದ ರೀತಿ ಆಚರಿಸ್ತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸಂಕ್ರಾಂತಿ ಸಂಭ್ರಮ ಅಂತ ನಿನ್ನೆ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ಭಾಳ ವಿಜೃಂಭಣೆಯಿಂದ ನಡೀತು. ಅದು ಹೊಸಕೆರೆಹಳ್ಳಿ ಹಬ್ಬ ಅಂತಲೇ ಕರಿತೀವಿ. ಸುಮಾರು ಹದಿನೈದು ಕಲಾ ತಂಡಗಳು ನಮ್ಮ ಇಡೀ ಹೊಸಕೆರೆಹಳ್ಳಿನ ಮೆರವಣಿಗೆ ಆಯಿತು. ಅದಾದಮೇಲೆ ನಮ್ಮ ಜಾನಪದ ಹದಿನೈದು ಅಂತಾರಾಷ್ಟ್ರೀಯ ಗೀತೆ ಹಾಡುವಂಥ ಮುಖಾಂತರ ಭಾಳ ಜನ ಸೇರಿದರು. ಜನ ಅಂದರೆ ಸಾಗರ ಇತ್ತು ನಿನ್ನೆ. ಅದು ಐದರಿಂದ ಆರು ಸಾವಿರ ಜನ ನಮ್ಮ ಹೊಸಕೆರೆಹಳ್ಳಿಯಲ್ಲಿ ಈ ಒಂದು ಆಲ್ಮೋಸ್ಟ್ ಅರ್ಧ ಕಿಲೋಮೀಟ್ರ್ ದೂರದಷ್ಟು ಒಂದು ಕ್ಯೂ ನಿಂತಿರುವಂತಹ ಒಂದು ಸಂದರ್ಭ ನೋಡಿದ್ದಾದರೆ ಅದು ನಿನ್ನೆನೆ. ಸಂಕ್ರಾಂತಿ ಭಾಳ ವಿಜೃಂಭಣೆ ನಡೀತು. ಅದರಲ್ಲಿ ನಮ್ಮ ಸಿ ಕೆ ರಾಮಮೂರ್ತಿ ಸರ್ ಅವರು ಒಂದು ಉದ್ಘಾಟನೆ ಮಾಡಿಕೊಟ್ರು. ಅಶೋಕ್ ಸಾಹೇಬ್ರವರ ನೇತೃತ್ವದಲ್ಲಿ ವಿರೋಧ ಪಕ್ಷ ನಾಯಕರಾದಂಥ, ನಮ್ಮ ನಾಯಕರಾದಂಥ, ಮೆಚ್ಚಿನ ನಾಯಕರಾದಂಥ ಅವರು ನಿನ್ನೆ ನೇತೃತ್ವ ಅಧ್ಯಕ್ಷತೆಯನ್ನು ವಹಿಸಿ ನಾವು ನಮ್ಮ ಕೈಲಾದಂತಹ ಒಂದು ಸೇವೆಯನ್ನು ಜನಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಪ್ರೋಗ್ರಾಮನ್ನು ನಡೆಸ್ಕೊಟ್ಟು ನಾವು ಕಬ್ಬು, ಎಳ್ಳು ಬೆಲ್ಲ, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಕಂಪ್ಲೀಟಾಗಿ ಇವತ್ತಿನ ದಿನ ಹದಿನೈದನೇ ತಾರೀಕು ಎಲ್ಲರೂ ಸಂಭ್ರಮವಾಗಿ ತನ್ನ ಮನೆಗಳಲ್ಲಿ ಸಂಕ್ರಾಂತಿ ಹಬ್ಬನ ಆಚರಿಸಬೇಕು ಅಂತ ಪ್ರೀತಿಯಿಂದ ನಾವು ಅವರಿಗೆ ಒಂದು ಕೊಡುಗೆಯನ್ನು ಕೊಟ್ವಿ. ಎಲ್ಲರೂ ಆ ಒಂದು ದೇವರ ಭಕ್ತಿಗೆ ಪಾತ್ರರಾಗಿ ನಮ್ಮನ್ನೆಲ್ಲ ಪ್ರೀತಿ, ಎಷ್ಟು ಸಿಕ್ಕಾಪಟ್ಟೆ ಪ್ರೀತಿ ಹಂಚಿದ್ದಾರೆ. ಅವ್ರಿಗೆ ಹೇಗೆ ಕೊಡಬೇಕು, ಯಾವ ಥರ ಚಿರಋಣಿ ಆಗಿರಬೇಕು ಗೊತ್ತಿಲ್ಲ. ಬಟ್ ನನ್ನ ಕೈಲಾದಂಥ ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರು. ನನ್ನ ಹುಟ್ಟುಹಬ್ಬ ಅಂತ ಬಂದಾಗ ವರ್ಷದ ಮೊದಲ ಹಬ್ಬದಾಗಿ ದಿನ ಆಗಿದೆ. ಅದು ನನ್ನ ಅದೃಷ್ಟಕರವಾದದ್ದು. ಹಬ್ಬದ ದಿನ ನನಗೆ ಇಡೀ ಹೊಸಕೆರೆಹಳ್ಳಿ ಮತ್ತು ನಮ್ಮ ಸ್ನೇಹಿತರು, ಹೊರಗಡೆ ಇರುವಂಥ ಹೊಸಕೆರೆಹಳ್ಳಿಯಿಂದ ದೂರದಲ್ಲಿರುವಂಥವ್ರು ಎಲ್ಲರೂ ಕೂಡ ಯಾರೂ ತಪ್ಪದೆ ನನಗೆ ಅದನ್ನು ಪ್ರೀತಿಯಿಂದ ಬಂದು ಮನೆಗೆ ಬರ್ತಾರೆ. ಮತ್ತು ಆಲ್ಮೋಸ್ಟ್ ಒಂದು ಎರಡು ದಿನದಿಂದ ಬರೀ ಬರ್ತಡೇ ವಿಶಸ್ಸೇ ಜಾಸ್ತಿ ಆಗಿದೆ ನನಗೆ. ಅವರ ಪ್ರೀತಿ, ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ. ಆಮೇಲೆ ಈ ಬರ್ತಡೇ ದಿನ ಈ ವರ್ಷ ನಾನು ಅಷ್ಟು ವಿಜೃಂಭಣೆಯಿಂದ ಮಾಡಬೇಕು ಅಂತ ಏನು ತೀರ್ಮಾನ ಮಾಡಿಲ್ಲ. ಆದರೂ ಕೂಡ ಜನ ನಿನ್ನೆ ಸ ರಾತ್ರಿ ಹನ್ನೊಂದು ಗಂಟೆಗೆ ಶುರುವಾಗಿದ್ದು ನಿನ್ನೆ ನಾಲ್ಕು ಗಂಟೆಗೆ ಮುಗೀತು ಬೆಳಗಿನ ಜಾವ. ಈಗ ಆಗಲೇ ಸ್ಟಾರ್ಟ್ ಆಗಿದೆ. ಎಲ್ಲ ಮೂಲೆ ಮೂಲೆ ನಮ್ಮ ಹೊಸಕೆರೆಹಳ್ಳಿಯ ಮೂಲೆಗಳಿಂದ ಬರ್ತಾ ಇದ್ದಾರೆ, ಬರ್ತಡೇಯನ್ನು ವಿಶ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಇಷ್ಟಪಡ್ತೇನೆ.
ಓಕೆ.